ಧಿಕ್ಕಾರ, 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 ಧಿಕ್ಕಾರ! ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ, ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡರಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡರಿಗೆ.
RRS News Gauribidanur ವರದಿ. ಗೌರಿಬಿದನೂರಿನಲ್ಲಿ ಕರ್ನಾಟಕ ಬಂದ್ಗೆ ನೀರಸ ಪ್ರತಿಕ್ರಿಯೆ. ಗೌರಿಬಿದನೂರಿನ ಎಲ್ಲಾ ಕನ್ನಡಪರ ಸಂಘಟನೆಗಳು ಒಟ್ಟುಗೂಡಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡುವವರನ್ನು ಬಂಧಿಸಿ ಜೈಲಿಗೆ ಅಟ್ಟಬೇಕೆಂದು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕನ್ನಡ ಪರ ಹೋರಾಟಗಾರರಾದ ಅಶ್ವಥ್, ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ನವೀನ್, ಪ್ರಭು, ಫಣೀಂದ್ರ, ಲಕ್ಷ್ಮಿ, ಲಕ್ಷ್ಮೀನಾರಾಯಣ್, ಬಾಲಕೃಷ್ಣ, ಮಂಜು, ಗೌರಿಬಿದನೂರು ತಹಶೀಲ್ದಾರ್ ಆದ ಮಹೇಶ್
ಗೋಸ್ಕರ ನೀವು ಕರ್ನಾಟಕವನ್ನ ರಕ್ಷಿಸೋದಕ್ಕೋಸ್ಕರ ಸಿಎಂ ಆಗಿ ಕನ್ನಡಿಗರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಂತಹ ಕನ್ನಡಿಗರಿಗೆ ಇವತ್ತು ದೌರ್ಜನ್ಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಬೇರೆ ರಾಷ್ಟ್ರದಿಂದ ಹೊಡಿತಾ ಇದ್ದಾರೆ ಅಂದ್ರೆ ನೀವು ಕಣ್ಮುಚ್ಚಿ ಕುಳಿತುಕೊಂಡಿರೋದು ನಿಜವಾಗ್ಲೂ ದೌರ್ಭಾಗ್ಯದ ಕೆಲಸ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಎಚ್ಚೆತ್ತುಕೊಂಡು ಕನ್ನಡಿಗರನ್ನು ಕಾಪಾಡುವಲ್ಲಿ, ಕನ್ನಡಿಗರಿಗೆ ಅನ್ಯಾಯವನ್ನು ತಡೆಯೋದ್ರಲ್ಲಿ ಮುಂದಾಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮತ್ತೆ ಕನ್ನಡದ ಶಾಲೆಗಳನ್ನು ಉಳಿಸುವಲ್ಲಿ ತಾವು ಇತ್ತೀಚೆಗೆ ಮಂಡಿಸಿದ ಬಜೆಟ್ನಲ್ಲಿ ಭಾರಿ ಅನ್ಯಾಯ ಮಾಡಿದ್ದೀರಾ. ಬೇರೆ ಭಾಷೆ, ಅನ್ಯ ಭಾಷೆಗಳಿಗೆ ನೂರಾರು ಕೋಟಿಯನ್ನು ಮೀಸಲಿಟ್ಟಿದ್ದಾರೆ, ಆದರೆ ಕನ್ನಡ ಭಾಷೆಗೆ 1 ರೂಪಾಯಿ ಕೂಡ ಮೀಸಲಿಟ್ಟಿಲ್ಲ. ಯಾಕೆ ನೀವು ಕನ್ನಡದ ದ್ರೋಹಿಗಳ? ನೀವು ಕನ್ನಡದ ಶಾಲೆಗಳು ಇರಬಾರ್ದ? ಕನ್ನಡದ ಭಾಷೆಯನ್ನು ತುಳಿಯುವ ಯತ್ನ ನಿಮ್ಮಿಂದ ನಡೀತಾ ಇದೆಯಾ ಅನ್ನೋದು ಸಾರ್ವಜನಿಕರಲ್ಲಿ ಉದ್ಭವವಾದ ವಿಷಯವಾಗಿದೆ. ದಯವಿಟ್ಟು ತಾವು ಅದಕ್ಕೆ ಮತ್ತು ಕನ್ನಡ ಭಾಷೆಯನ್ನು ಉಳಿಸೋದಕ್ಕೆ ಕನ್ನಡಕ್ಕೋಸ್ಕರ ಪ್ರತ್ಯೇಕವಾದ ಒಂದು ಬಜೆಟ್ ಅನ್ನು ರೂಪಿಸಿ ಕನ್ನಡ ಶಾಲೆಗಳನ್ನು ಉಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ನಮ್ಮ ಗೌರಿಬಿದನೂರಿನಲ್ಲಿ ಕೆಲವೊಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಏನು ವಿಷಯ ಅಂದರೆ, ನಾಡದ್ರೋಹಿ ಎಂಇಎಸ್ ಸಂಘಟನೆಗಳ ಮತ್ತು ನಾಡದ್ರೋಹಿ ಸಂಘಟನೆಗಳನ್ನ ನಿಷೇಧ ಮಾಡುವ ಬಗ್ಗೆ ಇವರೆಲ್ಲರೂ ಕೂಡ ಇವತ್ತು ಪ್ರತಿಭಟನೆ ಮಾಡಿ ಇದನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು ಅನ್ನೋದು ಹೇಳಿದ್ರೆ, ಈ ತಾವೇನು ಮನವಿ ಸಲ್ಲಿಸಿದಿರಿ, ಇದನ್ನು ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೇನೆ.
ಗಳಿಂದ ಸಾಂಕೇತಿಕವಾಗಿ ಇವತ್ತು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ನಾವು ಕರ್ನಾಟಕ ಬಂದ್ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ವಿ. ಹಾಗೂ ಪೊಲೀಸ್ ಅವರು ನಮ್ಮ ಮನವಿಯನ್ನ ತಗೊಂಡಿದ್ರು. ಆದ್ರೆ ಕಾರಣಾಂತರಗಳಿಂದ ಗೌರಿಬಿದನೂರು ತಾಲೂಕಲ್ಲಿ ನಾವು ಬಂದನ್ನ ಬಿಟ್ಟು ಮನವಿ ಪತ್ರವನ್ನ ಕೊಡ್ತಾ ಇದ್ವಿ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಮಕ್ಕಳಿಗೂ ಇವಾಗ ಪರೀಕ್ಷಾ ವೇಳ ಆಗಿದೆ. ಇದರ ಜೊತೆಗೆ ರಂಜಾನ್ ಇದೆ, ಉಗಾದಿ ಹಬ್ಬಗಳಿದೆ. ಇದ್ರ ಜೊತೆಗೆ ವಿಪರೀತವಾಗಿ ಬಿಸಿಲು ಬೇರೆ ಜಾಸ್ತಿ ಇರೋದ್ರಿಂದ ಇವತ್ತು ನಾವು ಗೌರಿಬಿದನೂರು ತಾಲೂಕು ಬಂದ್ ಮಾಡಿಲ್ಲ. ಸಾಂಕೇತಿಕವಾಗಿ ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ವಿ ಎಲ್ಲ ಸಂಘಟನೆಗಳ ಪರವಾಗಿ. ನಾವು ಸಂಘಟನೆಗಳ ಪರವಾಗಿ ಏನಂತ ಹೇಳಿದ್ರೆ ಸರ್, ಬೆಳಗಾಂ ನಲ್ಲಿ ನಡೀತಾ ಇರ್ತಕ್ಕಂಥ ಕನ್ನಡಿಗರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ದಯವಿಟ್ಟು ಅವ್ರ ಮೇಲೆ ಕಠಿಣವಾದ ಕ್ರಮವನ್ನ ಸರ್ಕಾರ ತಗೋಬೇಕು. ಯಾಕಂತ ಹೇಳಿದ್ರೆ, ನಾಡ ವಿಭಜನೆ ಆಗಿ ಕರ್ನಾಟಕ ರಾಜ್ಯವಾದ್ಮೇಲೆ ಇವತ್ತು ಸಹ ಅವರು ನಮ್ಮನ್ನ ಕಿರಿಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರಿಗೆ ಬೆಂಬಲವಾಗಿರ್ತಕ್ಕಂಥ ಅನೇಕ ರಾಜಕೀಯ ಪಕ್ಷಗಳಿಗೆ ದಯವಿಟ್ಟು ಅಂತ ನಾಯಕರಿಗೆ ಕಠಿಣವಾಗಿ ಶಿಕ್ಷೆಯನ್ನ ಕೊಡಬೇಕು. ಮುಂದೆ ಯಾವುದೇ ರೀತಿಯಾಗಿ ನಮ್ಮ ನಾಡಕ್ಕೆ ದ್ರೋಹ ಆಗ್ಬಾರ್ದು. ನದಿಗಳ ವಿಚಾರದಲ್ಲಾಗ್ಲಿ, ನಾಡಿನ ವಿಚಾರದಲ್ಲಾಗ್ಲಿ, ಭಾಷಾ ವಿಚಾರದಲ್ಲಾಗ್ಲಿ, ಇದ್ರ ಬಗ್ಗೆ ನಾವು ಎಲ್ಲಾ ಸಂಘಟನೆಗಳಿಂದ ಇವತ್ತು ನಿಮಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರಕ್ಕೆ ತಲುಪಿಸಿ. ಇದರ ಪೂರ್ವಭಾವಿಯಾಗಿ ಎಲ್ಲ ಸರ್ಕಾರಿ ನೌಕರರು ಕನ್ನಡ ಭಾಷೆಯನ್ನ ಕಡ್ಡಾಯವಾಗಿ ಮಾತಾಡಬೇಕು. ಕನ್ನಡ ನಾಡ ಇರ್ತಕ್ಕಂಥ ಪ್ರಜೆಗಳಿಗೆ ರಕ್ಷಣೆ ಕೊಡಬೇಕು. ಗಡಿ ಭಾಗದಲ್ಲಿ ಕನ್ನಡದ ನಾಮಫಲಕಗಳನ್ನ ಹಾಕ್ಸ್ಬೇಕು ಅಂತ ಹೇಳಿ ಎಲ್ಲಾ ಸಂಘಟನೆ ಪರವಾಗಿ ಇವತ್ತು ತಮ್ಗೆ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.